ಇವತ್ತುಂಟಲ್ಲ ಭಾರಿ ಒಳ್ಳೆಯ ಒಂದು ವಿಷಯ ನಿಮ್ಗೆ ಹೇಳಿಕುಂಟು. ಹಾಗೆ ಅದರ ಬಗ್ಗೆ ಇವತ್ತು ಮಾತಾಡುವ ಅಂತೇಳಿ. ನನ್ನ ಫ್ರೆಂಡ್ಸನ್ನು ಕರೀಲಿಲ್ಲ ಅಲ್ಲ, ಅವರೊಂದು ಬೇಕೇ ಬೇಕು. ಈಗ ರಪ್ಪ ರಪ್ಪ ನನ್ನ ಫ್ರೆಂಡ್ಸನ್ನು ಕರೀತೇನೆ. ವಿಡಿಯೋ ಸ್ಟಾರ್ಟ್ ಮಾಡುವ, ಬನ್ನಿ ಬನ್ನಿ. ರಿಂಕು, ಟಿಂಕು, ಚಿಂಟು, ಬನ್ನಿ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡುವ, ಬನ್ನಿ ಬನ್ನಿ, ಬೇಗ ಬೇಗ. ಇನ್ನೊಂದೆಲ್ಲಿ ಉಂಟು? ಚಿಂಟು ಎಲ್ಲಿ ಉಂಟು? ಚಿಂಟು, ಚಿಂಟು, ಬನ್ನಿ ಬನ್ನಿ, ಬೇಗ ಬೇಗ, ಬಾ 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 ಬಾ, ವಿಡಿಯೋ ಸ್ಟಾರ್ಟ್ ಮಾಡ್ಲಿಕ್ಕೆ ಉಂಟು ಈಗ. ಇವತ್ತಿನ ವಿಷಯ ಅಂತ ಗೊತ್ತುಂಟ? ಇದು ಗೊತ್ತುಂಟ? ಇದು ಇದು ನೋಡಿ, ಹಾಳೆ ಉಂಟು. ತೋಟದಲ್ಲೆಲ್ಲ ಇದು ಸೋಗೆದು ಹಾಳೆ ಬರ್ತಲ್ಲ, ಅದು ಸೇಲಿಗಿತ್ತು. ಹಾಗೆ ಅಂದ್ರೆ ನಮ್ಮ ಮನೆಗೆ ಬರ್ತಾರೆ ತಕೊಂಡು ಹೋಗ್ಲಿಕ್ಕೆ. ಹಾಗೆ ಅದ್ರ ಬಗ್ಗೆ ರಪ ರಪ ಹೇಳುವ ಅಂತೇಳಿ ಅವರು ತಕೊಂಡು ಹೋಗೋ ಮೊದಲು. ಇದು ಹಾಳೆ ಎಂತಕ್ಕೆ ಗೊತ್ತುಂಟಲ್ಲ? ಇದು ಮದುವೆ ಫಂಕ್ಷನ್ ಅಲ್ಲಿ ಅಥವಾ ಯಾವ್ದಾದೊಂದು ಫಂಕ್ಷನ್ ಅಲ್ಲಿ ತಟ್ಟೆ ಕೊಡ್ತಾರೆ ನೋಡಿ, ಆ ತಟ್ಟೆ ಇದದ್ದು ಮಾಡುದು. ಈ ನಮ್ಮ ತೋಟದಲ್ಲಿ ಆಗುವ ಹಾಳೆನೆಲ್ಲ ಅವರು ತಕೊಂಡು ಹೋಗಿ ಅಲ್ಲಿ ಅವರು ಹಾಳೆ ತಟ್ಟೆ ಮಾಡುದು. ಅಡಿಕೆ ಮರದ ಎಲ್ಲ ಉಪಯೋಗವೇ ಅದದು. ಹಾಳೆ ಮಾಡ್ಲಿಕ್ಕೆ, ಹಾಳೆ ತಟ್ಟೆ ಮಾಡ್ಲಿಕ್ಕೆ ಆಗ್ತದೆ, ಅಡಿಕೆ ಆಗ್ತದೆ, ಸೋಗೆ ಮನೆ ಕಟ್ಬೋದು, ಹಾಗೆ ಬೇರೆ ಬೇರೆ ಮಾಡ್ಬೋದು. ಮತ್ತೆ ಉಂಟಲ್ಲ, ಈ ಹಾಳೆ ತಟ್ಟೆಗಳೆಲ್ಲ ರೈಸುದೆಲ್ಲ ನಮ್ಮ ಮನೆದು ತೋಟದಿಂದಲೇ. ಒಂದು ಹಾಳೆಗೆ ಎಷ್ಟು ರೂಪಾಯಿ ಇರ್ತದೆ ಗೊತ್ತುಂಟಾ? ಇದು ಒಂದು ಹಾಳೆಗೆ 1.5 ರೂಪಾಯಿ ಉಂಟು. ಒಂದು ಹಾಳೆಗೆ 1.5 ರೂಪಾಯಿ ಅಂತ ಹೇಳಿದ್ರೆ ಇಷ್ಟೆಲ್ಲ ಹಾಳೆಗೆ ಎಷ್ಟಾಗ್ಬೋದು? ನೀವು ಲೆಕ್ಕ ಮಾಡ್ತಾ ಇರಿ. ಒಂದು ರಪ್ಪ ವಿಷಯ ಹೇಳುವ, ಯಾಕೆಂತ ಹೇಳಿದ್ರೆ ಇದನ್ನೆಲ್ಲ ತಕೊಂಡು ಹೋಗ್ತಾರೆ, ಅದಕ್ಕಿಂತ ಮೊದಲು ನಿಮ್ಗೆ ಹೇಳ್ಬೇಕಲ್ಲ. ಇನ್ನು ನೋಡುವ, ಬೇರೆ ಎಂತಾದ್ರೂ ವಿಷಯ ಇದ್ರೆ ಬರ್ತೇನೆ ವಾಪಸ್. ಬಾಯ್.